ಅಲ್ಲೆಲ್ಲ ಗನ್ ಇಟ್ಕೊಂಡವ್ರು ನೋಡಿ.
ವ್ಯಕ್ತಿಯ ಹೆಸರು riyaz ಅಹಮದ್ ಅಂತ ಇರ್ತದೆ. ಇದು ಘಟನೆ ನಡೆದಿರೋದು ಒಂದು ನಮ್ಮ ಸಿದ್ದಾಪುರ ಪೊಲೀಸ್ ವ್ಯಾಪ್ತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ವಿಲ್ಸನ್ ಗಾರ್ಡನ್ ಇಂದ ಒಂದು ಸ್ವಲ್ಪ ದೂರದಲ್ಲೇ ಘಟನೆ ಆಗ್ತದೆ. ಆ, ಆ ಆಯುಧಕ್ಕೆ ಸಂಬಂಧಪಟ್ಟ ಹಾಗೆ ಆಯುಧ ಒಂದು ಲೈಸೆನ್ಸ್ ವೆಪನ್ ಇರ್ತದೆ ಹಾಗೂ ಆ ವ್ಯಕ್ತಿ ಮೇಲೆ ಈ ಮುಂಚೆ ಆ, ಹಲ್ಲೆ ಆಗಿರೋ ಕಾರಣ ಮತ್ತೊಮ್ಮೆ ಹಲ್ಲೆ ಆಗುವ ಸಾಧ್ಯತೆ ಇರೋದ್ರಿಂದ ಅವರಿಗೆ ಎಕ್ಸೆಂಪ್ಷನ್ ನೀಡಲಾಗಿದೆ. ಆ, ಹೆಚ್ಚುವರಿಯಾಗಿ ಆ, ಭದ್ರತೆಗೆ ಸಂಬಂಧಪಟ್ಟ ಹಾಗೆ ಆದ ಇದ್ರ ಬಗ್ಗೆ ಹಾಗೂ ಎಲ್ಲ ಆಯಾಮಗಳಲ್ಲಿ ಆ, ಹೆಚ್ಚಿನ ಒಂದು enquiry additional C P West ಸರಿಂದ ನಡೀತಾ ಇದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.